ಸೊ ನನ್ನ ಹೆಸರು ರಾಜೇಶ್ವರಿ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಒಬೆಸಿಟಿ. ಸೊ ಒಬೆಸಿಟಿ ಯಾಕಾಗುತ್ತೆ ಫಸ್ಟ್ ಅದನ್ನ ತಿಳ್ಕೊಳ್ಳೋಣ. ಅದನ್ನ ಕಡಿಮೆ ಮಾಡೋಕ್ಕೆ ಯೋಗದಲ್ಲಿ ಏನೇನು ಪರಿಹಾರಗಳಿದೆ, ಉಪಾಯಗಳಿದೆ ಅಂತ ತಿಳ್ಕೊಳ್ಳೋಣ. ಒಬೆಸಿಟಿ ಅಂದ್ರೆ ದೇಹದಲ್ಲಿ ಹೆಚ್ಚಾದಂತಹ ಕೊಬ್ಬಿನ ಅಂಶ. ಸೊ ಅದನ್ನ ಹೇಗೆ ಕಡಿಮೆ ಮಾಡೋದು? ಯೋಗದಲ್ಲಿ ಕೆಲವೊಂದು ಆಸನಗಳು ಬರುತ್ತೆ, ಅದ್ರ ಮುಖಾಂತರ ದೇಹದಲ್ಲಿ ಇರ್ತಕ್ಕಂಥ ಬೊಜ್ಜನ್ನ ಕಡಿಮೆ ಮಾಡ್ಲಿಕ್ಕೆ ಸಾಧ್ಯತೆಗಳಿದೆ. ಸೊ ಮೊದಲು ದೇಹದಲ್ಲಿ ಬೊಜ್ಜು ಯಾಕೆ ಬರುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ, ಅದಕ್ಕೆ ಕಾರಣಗಳೇನು ಅಂತ ತಿಳ್ಕೊಳ್ಳೋಣ. ಸೊ ಮೊದಲೇದಾಗಿ ಎಲ್ರು ಸರಿಯಾದ ಸಮಯದಲ್ಲಿ ಬ್ರೇಕ್ಫಾಸ್ಟ್ ಮಾಡೋದಿಲ್ಲ, ಬೆಳಗಿನ ತಿಂಡಿಯನ್ನ ಸ್ಕಿಪ್ ಮಾಡ್ತಾರೆ. ಸೊ ಅದಾದ ನಂತರ ಆಹಾರದಲ್ಲಿ, ಊಟದಲ್ಲಿ ಸರಿಯಾಗಿ ಹಣ್ಣುಗಳು ತಿನ್ನೋದಿಲ್ಲ, ಹಾಗೆ ತರಕಾರಿಗಳು ತಿನ್ನದೇ ಇರುವಂಥದ್ದು, ಹಾಗೆ ತುಂಬಾ ಜಂಕ್ ಫುಡ್ಸ್ ಅನ್ನ ತಿಂತಾರೆ. ಹೊರಗಡೆ ಇರ್ತಕ್ಕಂಥ ಕೋಲ್ಡ್ ಡ್ರಿಂಕ್ಸ್ ಅನ್ನ ಕುಡಿದಾಗ ಕೊಬ್ಬು ಹೆಚ್ಚಾಗುತ್ತೆ ದೇಹದಲ್ಲಿ. ಅದಾದ ನಂತರ ರಾತ್ರಿ ಲೇಟಾಗಿ ಊಟ ಮಾಡುವಂಥದ್ದು. ಸರಿಯಾದ ಸಮಯ ಅಂದ್ರೆ ಸಂಜೆ ಹೊತ್ತು 7 ಗಂಟೆಯಿಂದ ಮುಂಚೆನೆ ಊಟ ಮಾಡ್ಬೇಕು. ಬಟ್ ಎಲ್ರು ಏನ್ ಮಾಡ್ತಾರೆ ಅಂದ್ರೆ ಯಾವಾಗ ಬೇಕಾವಾಗ ಊಟ ಮಾಡ್ತಾರೆ, 10 ಗಂಟೆ ನಂತರ ಊಟ ಮಾಡ್ತಾರೆ, 12 ಗಂಟೆಗೆ ಊಟ ಮಾಡ್ತಾರೆ. ಸೊ ಲೇಟಾಗಿ ಊಟ ಮಾಡೋದು ಕೂಡ ದೇಹದಲ್ಲಿ ಒಬೆಸಿಟಿನ ಹೆಚ್ಚು ಮಾಡುತ್ತೆ. ಸೊ ಇವೆಲ್ಲವೂ ಕೂಡ ಮುಖ್ಯವಾದಂತ ಕಾರಣಗಳು. ಕೆಲವೊಂದನ್ನ ನಮ್ಮ ಲೈಫ್ ಸ್ಟೈಲ್ ಅಲ್ಲಿ ಸರಿ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಒಬೆಸಿಟಿಯಿಂದ ಹೊರಗೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಯೋಗದಲ್ಲಿ ಅದಕ್ಕೆ ಆದಂತ ಕೆಲವೊಂದು ಆಸನಗಳಿದೆ. ಆ ಆಸನಗಳು ಯಾವುದು ಅಂತ ನೋಡೋಣ. ತುಂಬಾ ಸಿಂಪಲ್ ಆಗಿರುತ್ತೆ. ಅದನ್ನ ರೆಗ್ಯುಲರ್ ಆಗಿ ಮಾಡಿದ್ರೆ ದೇಹದಲ್ಲಿರ್ತಕ್ಕಂಥ ಎಕ್ಸೆಸ್ ಫ್ಯಾಟ್ ಏನಿರುತ್ತಲ್ಲ ಅದು ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ಜೊತೆಯಲ್ಲಿ ಈಗಿನ ಜನರೇಷನ್ ಏನ್ ಮಾಡ್ತಾರೆ ಅಂದ್ರೆ ಆಹಾರವನ್ನ ಹೆಚ್ಚಾಗಿ ತಗೊಳ್ತಾರೆ, ಅದ್ರಲ್ಲೂ ಕೂಡ ಜಂಕ್ ಫುಡ್ ತಿಂತಾರೆ, ಹೊರಗಡೆ ಸಿಗ್ತಕ್ಕಂಥ ಕೂಲ್ ಡ್ರಿಂಕ್ಸ್ ಕುಡಿತಾರೆ, ಐಸ್ ಕ್ರೀಮ್ ಎಲ್ಲ ತಿಂತಾರೆ. ಬಟ್ ತಿಂದಿರೋ ಆಹಾರ ಸರಿಯಾಗಿ ಪಚನ ಆಗ್ತಾ ಇಲ್ಲ. ಸೊ ಅದು ಕೂಡ ಮುಖ್ಯ ಕಾರಣ ಇದೆ. ಸೆಡೆಂಟ್ರಿ ಲೈಫ್ ಸ್ಟೈಲ್, ಆಹಾರವನ್ನ ಹೆಚ್ಚಾಗಿ ತಗೊಳ್ತಾರೆ, ಅದನ್ನ ಸರಿಯಾಗಿ ಬರ್ನ್ ಮಾಡೋದಿಲ್ಲ, ಕುತ್ಕೊಂಡಲ್ಲೇ ವರ್ಕ್ ಮಾಡೋದ್ರಿಂದ ವರ್ಕ್ ಫ್ರಮ್ ಹೋಮ್ ಅಂತ ಬಂದಿದೆ, ತುಂಬಾ ಹೊತ್ತು ಕಂಪ್ಯೂಟರ್ ಮುಂದೆ ಕುತ್ಕೊಂಡು ವರ್ಕ್ ಮಾಡ್ತಾರೆ, ಅದು ಕೂಡ ತುಂಬಾ ಕಾರಣ ಆಗಿದೆ. ಇಂಟೇಕ್ ಜಾಸ್ತಿ ಇದೆ, ಸೊ ಅದನ್ನ ಬರ್ನ್ ಮಾಡುವಂತಹ ಯಾವುದೇ ಒಂದು ಆಕ್ಟಿವಿಟೀಸ್ ಇಲ್ಲ. ಎಲ್ಲದಕ್ಕೂ ಕೂಡ ಇವಾಗ ಮಷಿನ್ಸ್ ಇರೋದ್ರಿಂದ ಎಲ್ಲ ಕೆಲಸಗಳು ಈಸಿಯಾಗಿ ಆಗಿರೋದ್ರಿಂದ ಸೊ ದೇಹಕ್ಕೆ ಎಷ್ಟು ಸಿಗ್ಬೇಕು ಅಷ್ಟು ವ್ಯಾಯಾಮ ಸಿಗ್ತಾ ಇಲ್ಲ. ಕೊಬ್ಬು ಅಂತ ಬಂದಾಗ ದೇಹದಲ್ಲಿ ಹೆಚ್ಚಾಗಿ ಕೊಬ್ಬು ಶೇಖರಣೆ ಆಗುವಂತ ಜಾಗ ಯಾವ್ದಂದ್ರೆ ನಮ್ಮ ಹೊಟ್ಟೆಯ ಭಾಗ, ಹಾಗೆ ಸೊಂಟದ ಭಾಗದಲ್ಲಿ ಹೆಚ್ಚಾಗಿ ಕೊಬ್ಬು ಶೇಖರಣೆ ಆಗುತ್ತೆ. ಇವತ್ತು ಮೊದಲು ಒಂದು 3 ಆಸನಗಳನ್ನ ನೋಡೋಣ, ಹೊಟ್ಟೆ ಭಾಗದಲ್ಲಿ ಶೇಖರಣೆಯಾದಂತ ಕೊಬ್ಬನ್ನ ಹೇಗೆ ಕರಗಿಸೋದು ಅಂತ. ಸೊ 3 ಆಸನಗಳು ಮಲಗಿಕೊಂಡು ಮಾಡೋದನ್ನ ತೋರಿಸ್ಕೊಡ್ತೀನಿ ನಾನು ಇವತ್ತು. ಎರಡು ಕಾಲುಗಳನ್ನ ನೇರ ಮಾಡಿ ಬೆನ್ನಿನ ಮೇಲೆ ಮಲಗಬೇಕು.
ದೇಹವನ್ನ ಸಂಪೂರ್ಣವಾಗಿ ಲೂಸ್ ಆಗಿಟ್ಕೊಂಡಿರ್ಬೇಕು. ಮೊದಲನೇದಾಗಿ ನಿಧಾನವಾಗಿ ಬಲಗಾಲನ್ನ ಮೇಲೆತ್ತಬೇಕು, ಕೆಳಗಿಳಿಸ್ಬೇಕು. ಹಾಗೆ ಎಡಗಾಲನ್ನ ಮೇಲೆತ್ತಬೇಕು, ಕೆಳಗಿಳಿಸ್ಬೇಕು. ನಿಧಾನವಾಗಿ ಬಲಗಾಲನ್ನ ಮೇಲೆತ್ತ ಹಾಗೆ ಎಡಗಾಲನ್ನ ಮೇಲೆತ್ತ ಪಾದದಲ್ಲಿರ್ತಕ್ಕಂಥ ರಕ್ತ ಕಣಗಳು ಕೆಳಮುಖವಾಗಿ ಹರಿತಾ ನಮ್ಮ ಹೃದಯದವರೆಗೂ ತಲುಪಬೇಕು. ಹಾಗೆ ಎರಡು ಕಾಲುಗಳನ್ನ ನೇರವಾಗಿ ಇಟ್ಕೊಂಡು ಸ್ವಲ್ಪ ಹೊತ್ತು ಇದ್ದಾಗ ನಿಮ್ಗೆ ಗಮನಿಸ್ತೀರಾ, ಫೀಲ್ ಆಗುತ್ತೆ, ಪಾದದಲ್ಲಿರ್ತಕ್ಕಂಥ ರಕ್ತ ಕಣಗಳು ಕೆಳಮುಖವಾಗಿ ಹರಿಯೋದನ್ನ ಗಮನಿಸ್ತೀರಾ. ಹಾಗೆ ನಿಧಾನವಾಗಿ ಇವಾಗ ಹೊಟ್ಟೆಲಿರ್ತಕ್ಕಂಥ ಕೊಬ್ಬು ಕರಗ್ಬೇಕಲ್ವಾ, ಸೊ ಅದಕ್ಕೆ ಹೊಟ್ಟೆ ಭಾಗಕ್ಕೆ ಸಂಬಂಧಪಟ್ಟಂತ ಆಸನಗಳನ್ನ ಮಾಡೋಣ. ಎರಡು ಕಾಲುಗಳನ್ನ ನಿಧಾನವಾಗಿ ಕೆಳಗಡೆ ಇಳಿಸ್ತಾ ಬರ್ಬೇಕು. ಮತ್ತೆ ನಿಧಾನವಾಗಿ ಉಸಿರು ತಗೊಳ್ತಾ ಎರಡು ಕಾಲುಗಳನ್ನ ನೇರವಾಗಿ ಮೇಲ್ ತಗೊಳ್ಬೇಕು. ಯೋಗದಲ್ಲಿ ಎಲ್ಲ ಆಸನಗಳನ್ನು ಉಸಿರಾಟ ಜೊತೆಲಿ ಮಾಡ್ಬೇಕು. ಉಸಿರು ತಗೊಳ್ತಾ ಮೇಲ್ ಬರ್ಬೇಕು, ಉಸಿರು ಬಿಡ್ತಾ ಕೆಳಗೆ ಹೋಗ್ಬೇಕು. ಇವಾಗ ಉಸಿರನ್ನ ಹೊರಗೆ ಹಾಕ್ತಾ ಕಾಲ್ಗಳನ್ನ ನಿಧಾನವಾಗಿ ಕೆಳಗಿಳಿಸೋಣ. ಉಸಿರು ತಗೊಳ್ತಾ ಕಾಲ್ಗಳನ್ನ ನಿಧಾನವಾಗಿ ಮೇಲ್ ತಗೊಳ್ಳೋಣ. ಸೊ ಈ ಪ್ರಾಕ್ಟೀಸ್ ಅನ್ನ ಒಂದು 10 ಸಾರಿ ಮಾಡ್ಬೇಕು ಎವ್ರಿ ಡೇ. ಅದು ಕೂಡ ಖಾಲಿ ಹೊಟ್ಟೆಲಿ ಮಾಡೋದು ತುಂಬಾ ಒಳ್ಳೇದು. ಇವಾಗ ಉಸಿರನ್ನ ಹೊರ ಹಾಕ್ತಾ ಎರಡು ಕಾಲ್ಗಳನ್ನ ನಿಧಾನವಾಗಿ ಕೆಳಗೆ ತಗೊಳ್ಳೋಣ. ನೋಡಿ, ಈ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಹೊಟ್ಟೆ ಭಾಗದಲ್ಲಿ ಹೆಚ್ಚಾಗಿ ಪ್ರೆಷರ್ ಬೀಳುತ್ತೆ. ಅವಾಗ ಏನಾಗುತ್ತೆ, ಹೊಟ್ಟೆಯಲ್ಲಿ ಸ್ಟೋರ್ ಆಗಿರ್ತಕ್ಕಂಥ ಫ್ಯಾಟ್ ಬರ್ನ್ ಆಗ್ತಾ ಬರುತ್ತೆ ನಿಧಾನವಾಗಿ. ಸೊ ಇವಾಗ ಇನ್ನೊಂದು ಪ್ರಾಕ್ಟೀಸ್ ಮಾಡೋಣ, ಹೊಟ್ಟೆಗೆ ಸಂಬಂಧಪಟ್ಟಂಥದ್ದು. ನಿಧಾನವಾಗಿ ನಿಮ್ಮ ಬಲಗಾಲನ್ನ ಮಡಚಿ, ಹಾಗೆ ನಿಧಾನವಾಗಿ ಎಡಗಾಲನ್ನ ಮಡಚಿ. ಸಾಧ್ಯ ಆದ್ರೆ ನಿಮ್ಮ ಆಂಕಲ್ನ ಹಿಡ್ಕೊಳ್ಳೋಕೆ ಪ್ರಯತ್ನ ಮಾಡಿ. ಉಸಿರನ್ನ ತಗೊಳ್ತಾ ಸೊಂಟದ ಭಾಗವನ್ನ ನಿಧಾನವಾಗಿ ಮೇಲ್ ತಗೊಳ್ಬೇಕು. ಹಾಗೆ ಉಸಿರನ್ನ ಹೊರ ಹಾಕ್ತಾ ಕೆಳಗೆ. Inhale up, exhale down. Inhale up, exhale down. Inhale up, exhale down. ಒಂದು 5 ಸಾರಿ ಆದ ನಂತರ ಮೇಲ್ಗಡೆ ಹೋಗಿ ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಬೇಕು. ಎಷ್ಟು ಸಾಧ್ಯನೋ ಅಷ್ಟು ಸೊಂಟವನ್ನ ಮೇಲೆತ್ತಕ್ಕೆ ಟ್ರೈ ಮಾಡ್ತಾ ಇರಿ. ಇನ್ನೂ ಸಾಧ್ಯ ಆದ್ರೆ ನಿಮ್ಮ ಹಿಂಬಡಿಗಳನ್ನ ಮೇಲೆತ್ತಲಿಕ್ಕೆ ಟ್ರೈ ಮಾಡ್ಬೋದು. ಇಲ್ಲಿ ಉಸಿರಾಟ ಸಹಜವಾಗಿರ್ಬೇಕು, ನಾರ್ಮಲ್ ಬ್ರೀದಿಂಗ್. ಮುಖದಲ್ಲಿ ಮಂದಹಾಸ ಇರಲಿ.
ನಿಧಾನವಾಗಿ ಸೊಂಟದ ಭಾಗವನ್ನ ಹಿಂಡಿಯನ್ನ ಕೆಳಗಿಳಿಸ್ತಾ ಎರಡು ಕಾಲುಗಳನ್ನ ನೇರ ಮಾಡಿ ವಿಶ್ರಾಂತಿ. ಸ್ವಲ್ಪ ಹೊತ್ತು ವಿಶ್ರಾಂತಿ ಮಾಡೋಣ. ಎಸ್, ಮೂರನೇ ಆಸನವನ್ನ ನೋಡೋಣ. ಎರಡು ಕಾಲುಗಳನ್ನ ಸಮಸ್ಥಿತಿಯಲ್ಲಿ ಇಟ್ಕೊಂಡು ಬಲಗಾಲನ್ನ ನೇರವಾಗಿ ಮೇಲೆತ್ತಿ ಫಾರ್ವರ್ಡ್ ಸೈಕ್ಲಿಂಗ್, ನಿಧಾನವಾಗಿ ಕಾಲನ್ನ ಮುಂದೆ ತಗೊಂಡು ಸೈಕ್ಲಿಂಗ್. 1 2 3 4 and 5. ಅದೇ ರೀತಿಯಾಗಿ ಉಲ್ಟಾ 5 4 3 2 1. ನಿಧಾನವಾಗಿ ಬಲಗಾಲಿಗೆ ವಿಶ್ರಾಂತಿ ಕೊಡ್ತಾ ಎಡಗಾಲನ್ನ ನೇರವಾಗಿ ಮೇಲೆತ್ತನ. 1 2 3 4 5, reverse. 5 4 3 2 1. ನಿಧಾನವಾಗಿ ಎಡಗಾಲಿಗೆ ವಿಶ್ರಾಂತಿ ಕೊಡೋಣ. ಹಾಗೆ ಇವಾಗ ಸಾಧ್ಯ ಆಗೋರು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಹೋಗ್ತಾ ಹೋಗ್ತಾ ಅಭ್ಯಾಸ ಆದಂಗೆ ಈಸಿ ಆಗ್ತಾ ಹೋಗುತ್ತೆ. ಬಲಗಾಲನ ಮೇಲೆತ್ತಿ ಹಾಗೆ ಎಡಗಾಲನ ಮೇಲೆತ್ತಿ ಎರಡು ಕಾಲುಗಳು 90 ಡಿಗ್ರಿ ಇರಬೇಕು. ಎರಡು ಕಾಲುಗಳನ್ನ ಬೆಂಡ್ ಮಾಡ್ತಾ ಒಂದ್ಸಾರಿ ಬಲಗಾಲ್ ಮುಂದೆ ಇರಬೇಕು, ಒಂದ್ಸಾರಿ ಎಡಗಾಲ್ ಮುಂದೆ ಇರಬೇಕು. 1 2 3 4 5, ಹಾಗೆ ರಿವರ್ಸ್. 5 4 3 2 1. ನಿಧಾನವಾಗಿ ಎರಡು ಕಾಲುಗಳನ್ನ ಕೆಳಗಿಳಿಸಿ ವಿಶ್ರಾಂತಿ ಸ್ಥಿತಿ. ನಿಧಾನವಾಗಿ ಮೇಲೆದ್ದು ಕುತ್ಕೊಳ್ಳೋಣ. ಬಲಗಡೆ ತಿರುಗಿ ಮೇಲೆದ್ದು ಕುತ್ಕೊಳ್ಳಿ. ಇವಾಗ ಈ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಕೆಲವೊಂದು ನಿಯಮಗಳನ್ನ ಫಾಲೋ ಮಾಡ್ಬೇಕಾಗತ್ತೆ. ಏನಂದ್ರೆ, ನೀವು ಆಹಾರ ತಗೊಂಡು ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಮಧ್ಯದಲ್ಲಿ 6 ಅವರ್ಸ್ ಗ್ಯಾಪ್ ಇರಬೇಕು. ಯಾವಾಗ ಈ ಪ್ರಾಕ್ಟೀಸ್ ಅನ್ನೆಲ್ಲ ಮಾಡ್ತಾ ಇರ್ತೀರಾ, ಅವಾಗ ಹೆಚ್ಚಿನ ಪ್ರಮಾಣದಲ್ಲಿ ನೀರ್ ತಗೊಳ್ತಾ ಇರ್ಬೇಕು. ಹಾಗೆ ಆಹಾರ ಕ್ರಮವನ್ನು ನೀವು ಮ್ಯಾನೇಜ್ ಮಾಡ್ಬೇಕಾಗತ್ತೆ. ಯಾವಾಗ ನೀವು ಸರಿಯಾದಂತ ಆಹಾರ ಕ್ರಮ ಮಾಡ್ಕೊಳ್ತೀರಾ, ಸರಿಯಾಗಿ ನೀರ್ ತಗೊಳ್ತೀರಾ, ಸರಿಯಾಗಿ ವಾಕ್ ಮಾಡ್ತೀರಾ, ಸರಿಯಾಗಿ ಪ್ರಾಕ್ಟೀಸ್ ಮಾಡ್ತೀರಾ, ಅವಾಗ ಮಾತ್ರ ದೇಹದಲ್ಲಿ ಸ್ಟೋರ್ ಆಗಿರ್ತಕ್ಕಂಥ ಕೊಬ್ಬನ್ನ ಕರಗಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ದೇಹದಲ್ಲಿ ಹೆಚ್ಚಾಗಿ ಕೊಬ್ಬು ಶೇಖರಣೆ ಆಗ್ತಾ ಹೋದಂಗೆ ದೇಹದಲ್ಲಿ ನೂರಾರು ರೋಗಗಳು ಹುಟ್ಕೊಳ್ತಾ ಹೋಗುತ್ತೆ. ಹೆಚ್ಚಾಗಿ ರೋಗಗಳಲ್ಲಿ ಬರೋದು ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ಅಥವಾ ನಮ್ಮ ಡೈಜೆಷನ್ಗೆ ಸಂಬಂಧಪಟ್ಟಂತಹ ಕೆಲವೊಂದು ರೋಗಗಳಾಗಿರ್ಬೋದು, ಅಸಿಡಿಟಿ, ಇಂಡೈಜೆಷನ್, ಹಾಗೆ ಕಿಡ್ನಿಗೆ ಸಂಬಂಧಪಟ್ಟಂತ ರೋಗಗಳಾಗಿರ್ಬೋದು. ಡಯಾಬಿಟಿಸ್ ಹೆಚ್ಚಾದ ತಕ್ಷಣ ಮುಖ್ಯವಾಗಿ ಬರುವಂಥದ್ದೇ ಡಯಾಬಿಟೀಸ್. ಸೊ ಅದಕ್ಕೆ ಸಾಧ್ಯ ಆದಷ್ಟು ನಮ್ಮ ದೇಹದ ತೂಕ ಎಷ್ಟು ಇರಬೇಕು ಅಂದ್ರೆ ನಮ್ಮ ಎತ್ತರಕ್ಕೆ ಎಷ್ಟು ಬೇಕೋ ಅಷ್ಟು ತೂಕ ಮಾತ್ರ ನಮ್ಗೆ ಸಾಧ್ಯ. ಸೊ ಅದಕ್ಕೆ ಸರಿಯಾದಂಥ ಆಹಾರ ಕ್ರಮ, ಸರಿಯಾದಂಥ ವಿಹಾರ ಕ್ರಮ, ಸರಿಯಾದಂಥ ನಿದ್ರೆ, ಹಾಗೆ ಸರಿಯಾದಂಥ ವ್ಯಾಯಾಮ ಕೂಡ ತುಂಬಾ ಮುಖ್ಯ ಆಗಿರುತ್ತೆ. ನೀವೆಲ್ಲರೂ ಆರೋಗ್ಯವಾಗಿರ್ಬೇಕು ಅಂದ್ರೆ ಸೊ ನನ್ನ ಜೊತೆಲಿ ಯೋಗ ಮಾಡಿ, ಎವ್ರಿ ಡೇ ಕನೆಕ್ಟ್ ಆಗಿ. ಸೊ ನಂದು ಆನ್ಲೈನ್ ಮತ್ತೆ ಆಫ್ಲೈನ್ ಕ್ಲಾಸಸ್ ನಡೀತಾ ಇರುತ್ತೆ. ಕೆಳಗಡೆ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇರುತ್ತೆ, ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ನಿರಂತರವಾಗಿ ಯೋಗ ಮಾಡ್ತಾ ಇರಿ, ಆರೋಗ್ಯವಾಗಿರಿ. Thank you.